ಮಹೇಂದ್ರ ತಮ್ಮನವರ್ ಶಾಸಕರಿಂದ ಪೌರ ಕಾರ್ಮಿಕರಿಗೆ ಗೃಹ ಭಾಗ್ಯ. ಕುಡಚಿ ಪುರಸಭೆ ವತಿಯಿಂದ ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಮನೆಗಳ ಮಂಜೂರಾತಿ ಆದೇಶ ಪತ್ರವನ್ನು ಶಾಸಕರಾದ ಮಹೇಂದ್ರ ತಮ್ಮಣ್ಣವರವರು ಫಲಾನುಭವಿಗಳಿಗೆ ಹಸ್ತಾಂತರಿಸಿದರು ಹಾಗೂ ಪೌರ ಕಾರ್ಮಿಕರಿಗೆ ಕಿಟ್ ಮತ್ತು ಆರೋಗ್ಯ ಪರಿಕರಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಅಧಿಕಾರಿಗಳು, ಊರಿನ ಪ್ರಮುಖರು, ಹಿರಿಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಮಹೇಂದ್ರ ತಮ್ಮಣ್ಣವರ್. ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ತಮ್ಮ ಕ್ಷೇತ್ರದಲ್ಲಿ ಬರುವ ಹಂದಿಗುಂದ, ಕಪ್ಪಲ್ಗುದ್ದಿ, ಮರಾಕೂಡಿ, ಪಾಲಬಾವಿ, ಮುಗುಳ್ಕೋಡ, ಹಿಡಕಲ್, ಅಲಕನೂರು, ಅಳಗವಾಡಿ ಗ್ರಾಮಗಳಲ್ಲಿ ಗುದ್ದಲಿ ಪೂಜೆ ಮಾಡುವುದರೊಂದಿಗೆ ಎಸ್ಸಿಪಿ ಮತ್ತು ಟಿಎಸ್ಪಿ ಯೋಜನೆ ಅಡಿಯಲ್ಲಿ ಸಿಸಿ ರಸ್ತೆಗೆ ಚಾಲನೆ ನೀಡಿದರು. ಅದರೊಂದಿಗೆ ಅಲ್ಲಿ ನೆರೆದಿರುವ ಜನರೊಂದಿಗೆ ಇದೇ ಮೂಲಭೂತ ಸೌಕರ್ಯಗಳ ಕುರಿತು ಚರ್ಚಿಸಿ ಹಾಗೂ ಅಹವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲೇ ಪರಿಹರಿಸುವಂಥ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಿ ಕೆಲವು ಸಮಸ್ಯೆಗಳನ್ನು ಪರಿಹರಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಧುರೀಣರು, ಮುಖಂಡರು ಉಪಸ್ಥಿತರಿದ್ದರು. ಚೇತನ್ ಐಹೊಳೆ, ರಾಯಬಾಗ.
ಚೆನ್ನಪ್ಪ ಅತನಿ ಅವ್ರಲ್ರಿ, ಚೆನ್ನಪ್ಪನ ಸರಿಯಾಗಿ ಸ್ವಲ್ಪ ಎಲ್ಲ ಕೆಲಸ ಮಾಡ್ಬೇಕನ್ನ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಸಜ್ಜನ್ ಸಾಹೇಬರು ಆಗಮಿಸಿದ್ದಾರೆ ಸರ್. ಅವ್ರ ಸಜ್ಜನ್ ಸಾಹೇಬ್ರ ಕೆಲಸ ಏನಂತ ಕೇಳಿದ್ರೆ, ಎಲ್ಲಿ ವರ್ಕ್ ನಡೆದಾವಲ್ಲ ಅಲ್ಲಿ ಸುಮಾರು ಭೇಟಿ ಆಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ಸಾಹೇಬ್ರು. ತಮಗೆ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದು ತಮ್ಮ 50 ಲಕ್ಷ ರೂಪಾಯಿದೊಳಗ ಈ 3 ರಸ್ತೆಗಳನ್ನ ಪೂರ್ತಿ ಕೆನಾಲ್ದವರೆಗೆ ಸಿಸಿ ಆಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ ಇಲ್ಲಿ ಇರ್ತಕ್ಕಂಥವ್ರೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಕೂಡ್ಕೊಂಡು ಏನ್ ಸೈಡ್ ಎಲ್ಲೆಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಸರ್ಸಿ ಹೆಚ್ಚಿಗೆ ಹಾಕುವಂಗೈತ್ಲೆ ಈಗ ನೀವು ಸರ್ಸಿ ಹಾಕಿಸಿ ಕ್ಲಿಯರ್ ಅಂದ್ರೆ ಅಲ್ಲಿ ಉಳಿತು ಅನ್ನಬಾರ್ದು. ಅವ್ರ ಮನೆಗೆ ಹೋಗಾಕ ಸೈಕಲ್ ಮುಟ್ಟ ಹತ್ತಾಕ ಒಂದ್ ಸ್ವಲ್ಪ ಏನೋ ಇಳುಕಲು ಬೇಕಂದ್ರೆ ಇಳುಕಲು ಮಾಡಿ ಅನುಕೂಲ ಮಾಡಿ ಕೊಡ್ಬೇಕಂತ ಹೇಳಿ ಅಣ್ಣವ್ರ ಪರವಾಗಿ ನಿಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ ಅದ ಸಾಹೇಬ್ರ. ನೀವೆಲ್ಲ ಸಹಕಾರ ಕೊಟ್ಟು ಮಾಡಿ. ಹಂಗೇನೇ ಇದ್ರು ಕೂಡ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ನಿಮ್ಮಲ್ಲಿ ಸಹಪಾಠಿ ಆಗ್ತಾ ಇದ್ದಾರೆ. ನಮ್ಮ MLA ಸಾಹೇಬ್ರ ಜೊತೆ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳಿಗೆ ಪೂಜಾರಿ ಸರ್ ಬಂದಾರ ಸರ್, ನಮ್ಮ ಪೂಜಾರಿ ಸರ್ ಅವರಿಗೆ ಮೊದಲು ಮಾಡ್ಕೊಂಡು ಎಲ್ಲರಿಗೂ ಹಾರ್ದಿಕವಾದಂಥ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಮಾಡಿ ಈಗ ಈ ಕಾರ್ಯಕ್ರಮ.